ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ವಿಡಿಯೋದಲ್ಲಿ ನಾನು ಅದ್ಭುತ ರುಚಿ ಎನಿಸುವ ಶೀರವನ್ನು ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಇಷ್ಟ ಆಗುತ್ತೆ. ಕೊನೆ ತನಕ ವಿಡಿಯೋವನ್ನು ನೋಡಿ, ನೀವು ಕೂಡ ಟ್ರೈ ಮಾಡಿ ಕಲ್ತ್ಕೊಳ್ಬೋದು. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಬಾಳೆಹಣ್ಣು ಚಿಕ್ಕ ಸೈಜ್ ಎರಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದ್ರಾಕ್ಷಿಹಣ್ಣು ಸ್ವಲ್ಪ, ಗೋಡಂಬಿ ಸ್ವಲ್ಪ, ಕೇಸರಿಯನ್ನು ಹಾಲಲ್ಲಿ ನೆನೆಸಿದ್ದೀನಿ. ತುಪ್ಪವನ್ನು ಕೂಡ ಇಟ್ಕೊಂಡಿದ್ದೀನಿ. ಎಷ್ಟೆಲ್ಲ ಹಾಕ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ರವೆಯನ್ನು, ಗೋಧಿ ರವೆಯನ್ನು ಫ್ರೈ ಮಾಡ್ತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ನಾನು ಮೊದಲು ಫ್ರೈ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. ನೋಡಿ ಪರಿಮಳ ಬರಬೇಕು. ಈಗ ಬಾಳೆಹಣ್ಣನ್ನು ಫ್ರೈ ಮಾಡಿದ ರವೆಗೆ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೋತೀನಿ. ಒಂದೆರಡು ನಿಮಿಷ ಫ್ರೈ ಆಗಲಿ, ಚೆನ್ನಾಗಿ ಪರಿಮಳ ಬರ್ತಾ ಇದೆ ನೋಡಿ. ಕಲರ್ ಕೂಡ ಚೆನ್ನಾಗಿ ಬಂತು. ಒಂದು ಬೌಲ್ ಆಗುವಷ್ಟು ಚಿರೋಟಿ ರವೆಯನ್ನು ಹಾಕಿದ್ದೀನಿ. ಇದರಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ತುಪ್ಪ, ಹಾಗೆ ಬಾಳೆಹಣ್ಣು ಹೇಳಿದ್ನಲ್ಲ, ಬಾಳೆಹಣ್ಣು ಮತ್ತು ಕೇಸರಿಯನ್ನು ಉಪಯೋಗಿಸಿ ಟೇಸ್ಟಾಗಿ ಮಾಡ್ತಾಯಿದ್ದೀನಿ. ಅಂದರೆ ಸ್ಪೆಷಲ್ ಟೇಸ್ಟ್ ಇರುತ್ತೆ. ಒಂದು ಕಡೆ ನೀರು ಕೂಡ ಕುದೀತಾ ಇದೆ, ಒಂದು ಕಡೆ ಫ್ರೈ ಮಾಡಿರೋ ರವೆ ಬಾಳೆಹಣ್ಣು ಎಲ್ಲವೂ ಇದೆ. ಈಗ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಬೌಲ್ ಮಾತ್ರ ನಾನು ರವೆಯನ್ನು ತೆಗೆದುಕೊಂಡಿದ್ದೀನಿ. ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ತುಪ್ಪವನ್ನು ಹಾಕ್ತೀನಿ. ಬಾಳೆಹಣ್ಣಿನ ಜೊತೆ ರವೆ ಚೆನ್ನಾಗಿ ಬೇಯಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು, ಚಿಟಿಕೆ ಉಪ್ಪನ್ನು ಹಾಕಿದರೆ ಸಾಕು, ಯಾಕೆಂದರೆ ಸೌಳಾಗ್ಬಿಡುತ್ತೆ ಅಂತ. ಮೇನ್ ಅಂದರೆ ಈ ಶೀರಾದಲ್ಲಿ ಚೆನ್ನಾಗಿ ಮೊದಲು ಅದು ಬೇಯಬೇಕು ಕುದಿಯುವ ನೀರಲ್ಲಿ. ಬೆಂದ ಮೇಲೆ ಸಕ್ಕರೆ ಅಥವಾ ನೋಡಿ ಬೇರೆ ಸಾಮಗ್ರಿಗಳನ್ನು ಹಾಕಬೇಕು. ಕೇಸರಿಯನ್ನು ಹಾಕದೆ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆಯನ್ನು ನಾನು ಎಷ್ಟು ಹಾಕಿದ್ದೀನಿ ಅಂದರೆ ಒಂದು ಬೌಲ್ ರವೆ ಇದೆ ಅಲ್ವಾ, ಅದಕ್ಕೆ ಒಂದೂವರೆ ಬೌಲ್ ಆಗುವಷ್ಟು ಸಕ್ಕರೆಯನ್ನು ಅದೇ ಸೇಮ್ ಬೌಲಲ್ಲಿ ಹಾಕಿದ್ದೀನಿ. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಬೋದು. ಸಕ್ಕರೆಯನ್ನು ಹಾಕಿದ ಮೇಲೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ಪೂರ್ತಿ ನೀರನ್ನು ಬಿಟ್ಕೊಂತು ರವೆಯಲ್ಲಿ. ಹಾಗೆ ಗೋಡಂಬಿ ದ್ರಾಕ್ಷಿ ಎಲ್ಲವನ್ನು ಕೂಡ ಹಾಕಿದ್ದೀನಿ. ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಇಟ್ಕೊಂಡಿದ್ನಲ್ಲ.
ಇದಕ್ಕೆ ನಾನೀಗ ಮತ್ತೆ ತುಪ್ಪವನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಬೌಲು ರವೆಗೆ ಸುಮಾರು ಅರ್ಧ ಬೌಲ್ ಆಗುವಷ್ಟು ತುಪ್ಪ ಬೇಕು. ಹಾಕ್ತಾಯಿದ್ದೀನಿ. ನಿನ್ನೆಷ್ಟೇ ಮನೆಯಲ್ಲೇ ಮಾಡಿರೋ ತುಪ್ಪ ಇದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆ ಕಡೆ ಈ ಕಡೆ ಹೋಗಲಿಕ್ಕಿಲ್ಲ, ಚೆನ್ನಾಗಿ ಒಂದೇ ಕಡೆ ನಿಂತ್ಕೊಂಡು ನಾವು ಅದನ್ನು ಮಾಡಬೇಕಾಗತ್ತೆ ಶೀರವನ್ನು. ಯಾಕೆಂದರೆ ಕೆಳಗಡೆ ಹಿಡಿದುಬಿಡುತ್ತೆ, ಆ ಕಾರಣಕ್ಕಾಗಿ. ನೋಡಿ, ಕಲರ್ ಕೂಡ ಚೆನ್ನಾಗಿ ಬಂತು. ಗೋಡಂಬಿ, ದ್ರಾಕ್ಷಿ, ಕೇಸರಿ, ಬಾಳೆಹಣ್ಣು ಎಲ್ಲವನ್ನು ಹಾಕಿ ಆಯಿತು. ಇನ್ನೇನು ಫೈನಲಿ ಶೀರಾ ಆಗೇ ಬಿಡ್ತು. ಗೆಸ್ಟ್ ಕೂಡ ಬಂದಿದ್ದಾರೆ, ಅವರಿಗೆ ಕೊಡ್ತೀನಿ. ಎಲ್ಲರೂ ಕೂಡ ತಿನ್ಬಹುದು. ಚಕ್ಲಿ ಮತ್ತು ಖಾರ ಎಲ್ಲವೂ ಕೂಡ ಇದೆ, ಅದರ ಜೊತೆ ಕೊಟ್ಬಿಡ್ತೀನಿ. ಫಸ್ಟ್ ಕ್ಲಾಸ್ ಶೀರಾ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ. ಮನೆಗೆ ಗೆಸ್ಟ್ ಬಂದು ಹೋಗಾಯಿತು. ಗಿಡಕ್ಕೆ ನೀರು ಹಾಕ್ದೇನೆ ಎರಡು ದಿನ ಆಗಿತ್ತು, ಆ ಕಾರಣಕ್ಕಾಗಿ ನೀರು ಹಾಕ್ತಾಯಿದ್ದೀನಿ ಈಗ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋವನ್ನು ನೋಡಿ.